ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ನಾಗೈದ್ಲೈ ಕೊಳ್ಳೂರ್ ಗ್ರಾಮಗಳಲ್ಲಿ ನಿರಂತರವಾಗಿ ಸುರಿತಿರುವ ಧಾರಾಕಾರಿ ಮಳೆಯಿಂದ ಜನಜೀವನ ಅಸ್ತವ್ಯಸ್ತಗೊಂಡಿದೆ ಹೊಲಗಳಿಗೆ ನೀರು ನುಗ್ಗಿ ಬೆಳೆಗಳು ಹಾಳಾಗಿವೆ ಹೊಲಗಳು ರಸ್ತೆಗಳು ಜಲಾವೃತವಾಗಿವೆ ರೈತರು ಸಂಕಷ್ಟದ ಸ್ಥಿತಿಯಲ್ಲಿ ಸಿಲುಕಿದ್ದು ಬೆಳೆ ಪರಿಹಾರಕ್ಕೆ ಚಿಂಚುಳಿ ಶಾಸಕರಲ್ಲಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಲ್ಲಿ ಕೃಷಿ ಅಧಿಕಾರಿಗಳಲ್ಲಿ ರೈತರು ಮನವಿ ಮಾಡಿಕೊಂಡಿದ್ದಾರೆ ನಮಸ್ಕಾರ ಚಿಂಚೋಳಿ ತಾಲೂಕಿನ ಚಿಂಚೋಳಿ ನಾಗೈದೆಲೆ ಗ್ರಾಮದ ರೈತರಾಗಿರ್ತಕ್ಕಂಥ ನಾವು ಮಾನ್ಯ ಕೃಷಿ ಅಧಿಕಾರಿಗಳಲ್ಲಿ ಹಾಗೂ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳಲ್ಲಿ ಅದೇ ರೀತಿಯಾಗಿ ನಮ್ಮ ಜಿಲ್ಲೆಯ ಜನಪ್ರಿಯ ಶಾಸಕರಲ್ಲಿ ಮತ್ತು ಜಿಲ್ಲಾಧಿಕಾರಿಗಳು ಹಾಗೂ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಲ್ಲಿ ಈ ಮೂಲಕ ವಿನಂತಿ ಮಾಡಿಕೊಳ್ಳೋದೇನೆಂದ್ರೆ ನಾಗೈದಲೈ ಗ್ರಾಮದಲ್ಲಿ ಅಷ್ಟೇ ಅಲ್ಲ ಚುಂಚೋಳಿ ತಾಲೂಕಿನಲ್ಲಿ ಸುಮಾರು ಬೆಳಗ್ಗೆ ಇಂದು ಬೆಳಿಗ್ಗೆ ಎಂಟು ಗಂಟೆಯಿಂದ ಹನ್ನೆರಡು ಗಂಟೆಯವರೆಗೆ ಧಾರಾಕಾರವಾಗಿ ಸುರಿದಿರ್ತಕ್ಕಂತಹ ಮಳೆಯಿಂದ ಸಂಪೂರ್ಣ ಹೊಲಗಳಲ್ಲಿ ನೀರು ತುಂಬಿ ಹೋಗಿದೆ ಹಳ್ಳಕಳುಗಳು ತುಂಬಿ ಬಂದಿವೆ ರೈತರು ಸಂಕಷ್ಟದ ಪರಿಸ್ಥಿತಿಯಲ್ಲಿದ್ದಾರೆ ತಾವು ಈ ಮೂಲಕ ಹೊಲದಲ್ಲಿ ನಾವು ನಿಂತಿರ್ತಕ್ಕಂಥದ್ದು ನೋಡಬೇಕು ನೋಡಬಹುದು ನಾವು ನೀರಲ್ಲಿ ನಿಂತಿದ್ದೀವಿ ಇವತ್ತು ಜನರ ಒಂದು ಉದ್ದಿನ ರಾಶಿ ಮಾಡ್ತಾಯಿದ್ರು ಉದ್ದು ಒಂತಲು ಹಾಕಿದ್ರು ಆ ಉದ್ದಂತೂ ಸಂಪೂರ್ಣವಾಗಿ ನೀರಲ್ಲಿ ನಿಂತು ಹೊರತು ಹೋಗಿಬಿಟ್ಟಿದೆ ಅದೇ ರೀತಿಯಾಗಿ ಇನ್ನು ಮುಂದೆ ಬರ್ತಕ್ಕಂತಹ ಸೋಯಾಬೀನ್ ಬೆಳೆ ತಾವು ನೋಡಬಹುದು ಈ ಒಂದು ವಿಡಿಯೋದಲ್ಲಿ ನೋಡಬಹುದು ಸೋಯಾಬೀನ್ ಬೆಳೆ ಸಂಪೂರ್ಣವಾಗಿ ನೀರಿನಲ್ಲಿ ನಿಂತುಬಿಟ್ಟಿದೆ ಈ ಮುಖಾಂತರವಾಗಿ ರೈತರಿಗೆ ತುಂಬ ಲಾಸ್ ಆಗ್ತಾಯಿದೆ ಅದೇ ರೀತಿಯಾಗಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ ನಾವೆಲ್ಲ ನೋಡಬಹುದು ಇಲ್ಲಿ ಸಂಪೂರ್ಣವಾಗಿ ನೀರು ನಿಂತುಕೊಂಡಿದೆ ಈ ರೀತಿ ಗಿಡದಲ್ಲಿ ಸಂಪೂರ್ಣವಾಗಿ ಈ ಒಂದು ಕಾಯಿ ಸಹ ಗಿಡದ ಕಾಯಿ ಸಹ ನೀರಿನಲ್ಲಿ ನಿಂತು ಹೋಗಿದೆ ಆಲ್ರೆಡಿ ಉದ್ದ ಏನಾಗಿದೆ ಅಂತಂತಂದ್ರೆ ರಾಶಿ ಹಂತದಲ್ಲಿ ಬಂದು ಈ ರೀತಿಯಾಗಿ ಸಂಪೂರ್ಣವಾಗಿ ಉದ್ದು ಕೊಳೆತು ಹೋಗಿರ್ತಕ್ಕಂಥದ್ದ ಪರಿಸ್ಥಿತಿಯನ್ನು ತಾವು ಕಾಣಬಹುದು ಇವತ್ತು ಅದೇ ರೀತಿಯಾಗಿ ಇನ್ನು ಮುಂದೆ ಬರ್ತಕ್ಕಂತಹ ನಮ್ಮ ತಾಲೂಕಿನ ಅಷ್ಟೇ ಅಲ್ಲ ನಮ್ಮ ಜಿಲ್ಲೆಯಲ್ಲಿ ತುಂಬ ಪ್ರಮುಖವಾಗಿರ್ತಕ್ಕಂತಹ ಒಂದು ಕ್ರಾಪ್ ಮುಖ್ಯ ಬೆಳೆ ಅಂತಾನೆ ಹೇಳಬಹುದು ತೊಗರಿ ಬೆಳೆ ಇಷ್ಟವಾಗಿರ್ತಕ್ಕಂತಹ ತೊಗರಿ ಬೆಳೆ ನಾವು ನೋಡಬಹುದು ಈ ಒಂದು ತೊಗರಿ ಸಾಲುಗಳು ಸಹ ಸಂಪೂರ್ಣವಾಗಿ ಒಣತು ಹೋಗ್ಬಿಟ್ಟಿವೆ ಇವತ್ತು ಬೇರು ಸಹ ಅದಕ್ಕೆ ಇಲ್ಲ ಈ ರೀತಿ ನೋಡಬಹುದು ನೀರು ನಿಂತು ಮೊದಲೇ ಮೊದಲು ಸಹ ಸುಮಾರು ಒಂದು ತಿಂಗಳುಗಳ ಕಾಲ ನೀರು ನಿಂತು ಬೇರು ಸಹ ಕೊರತೋಗಿದೆ ಇವತ್ತು ತೊಗರಿ ಸಂಪೂರ್ಣವಾಗಿ ಒಣಗಿ ಹೋಗಿದೆ ನಾವು ನೋಡಬಹುದು ಇಲ್ಲಿ ಮುಂದುಗಡೆ ಒಂದಲ್ಲಿ ಈ ರೀತಿ ನೋಡಬಹುದು ತೊಗರಿ ಬೆಳೆ ಸಂಪೂರ್ಣವಾಗಿ ನೀರು ನಿಂತು ತೊಗರಿ ಸಂಪೂರ್ಣವಾಗಿ ಹಾಳಾಗಿ ಹೋಗಿದೆ ಸಂಪೂರ್ಣ ಹೊಲದಲ್ಲೆಲ್ಲ ನೀರು ನಿಂತು ಬಿಟ್ಟಿದೆ ಹಾಗಾಗಿ ಈ ಒಂದು ಜನಪ್ರಿಯ ಶಾಸಕರಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರುಗಳಲ್ಲಿ ನಮ್ಮ ತಾಲೂಕಿನ ಕೃಷಿ ಅಧಿಕಾರಿಗಳಲ್ಲಿ ಈ ಮೂಲಕ ಮನವಿ ಮಾಡಿಕೊಳ್ಳೋದೇನಂತಂದ್ರೆ ರೈತರು ಇವತ್ತು ಸಂಕಷ್ಟದಲ್ಲಿದ್ದಾರೆ ರೈತರ ಸಂಕಷ್ಟಗಳಿಗೆ ಸ್ಪಂದಿಸಬೇಕು ಪರಿಹಾರವನ್ನು ಒದಗಿಸಬೇಕು ತಮ್ಮ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಮಾಡ್ತಾ ಇದ್ದೇನೆ ದಯವಿಟ್ಟು ಅಧಿಕಾರಿಗಳನ್ನ ಈ ಒಂದು ಕ್ಷೇತ್ರಕ್ಕೆ ಕಳಿಸಿ ವೀಕ್ಷಣೆ ಮಾಡಿ ನಮಗೆ ಸೂಕ್ತವಾದಂತಹ ಪರಿಹಾರವನ್ನು ಒದಗಿಸಿಕೊಳ್ಳುವಲ್ಲಿ ತಾವು ಯಶಸ್ವಿ ಆಗ್ತೀರಾ ರೈತರ ಸಂಕಷ್ಟಕ್ಕೆ ಸ್ಪರ್ಧಿಸ್ತೀರಾ ಅಂತ ಅಂತಕ್ಕಂಥ ಮಾತನ್ನು ಹೇಳ್ತಾ ಹೇಳ್ತಾ ಈ ಒಂದು ಸಂಪೂರ್ಣವಾಗಿ ಪರಿಹಾರವನ್ನು ತಾವು ವೀಕ್ಷಿಸಬೇಕು ನಮಗೆ ಸೂಕ್ತ ಪರಿಹಾರವನ್ನು ಒದಗಿಸಬೇಕು ಅನ್ನದಾತರಾಗಿರ್ತಕ್ಕಂತಹ ನಮಗೆ ಸಂಪೂರ್ಣವಾಗಿ ನ್ಯಾಯವನ್ನು ಒದಗಿಸ್ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ ಈ ರೀತಿಯಾಗಿ ನಾನು ಸಂಪೂರ್ಣವಾಗಿ ಒಂದು ಸಾರಿ ತಮಗೆ ವಿಡಿಯೋವನ್ನು ತೋರಿಸ್ತೇನೆ ತಾವು ನೋಡಬಹುದು ತಾವು ನೋಡಬಹುದು ಸಂಪೂರ್ಣವಾಗಿ ಈ ರೀತಿಯಾಗಿ ಬೆಳೆಗಳು ನೀರಲ್ಲಿ ನಿಂತಿದೆ ಸೋಯಾಬೀನ್ ಸಹ ತಾವು ನೋಡಬಹುದು ಸಂಪೂರ್ಣವಾಗಿ ಹಾಳಾಗಿ ಹೋಗಿದೆ ಅದಕ್ಕೆ ತಾವು ಸೂಕ್ತವಾದ ಪರಿಹಾರವನ್ನು ಒದಗಿಸ್ಕೊಡ್ಬೇಕಂತ ತಮ್ಮಲ್ಲಿ ಕಳಕಳಿಯ ವಿನಂತಿ ತುಂಬ ತುಂಬ ಧನ್ಯವಾದಗಳು